ಒಂದು ದಿನ ಅದು ರಿಟರ್ನ್ ನಮಗೂ ಕೊಡುತ್ತಾನೆ. ಆಮೇನ್, ಹಲ್ಲೆಲೂಯಾ. ನಾವು ಕೊಟ್ಟಿದ್ದು ಸ್ವಲ್ಪ, ನಾವು ಪ್ರಯಾಸ ಪಟ್ಟಿದ್ದು ಸ್ವಲ್ಪ, ನಾವು ಹೋಗಿದ್ದು ಸ್ವಲ್ಪ, ದೇವರು ಕೊಡೋದು ದೊಡ್ಡದಾಗಿರ್ತದೆ. ಹಾಲೆಲೂಯಾ. ನಂಬುವವರು ಮಾತ್ರ ಕೈ ತಟ್ಟಿ ಹೇಳ್ರಿ, ನಮ್ಮ ದೇವರು ಕೊಟ್ಟೆ. ಹಾಲೆಲೂಯಾ. ಅದು ಎನ್ನಿಸಲು, ಊಹಿಸಕ್ಕೂ, ವಿವರಿಸಲು ನಮ್ಮಿಂದ ಸಾಧ್ಯವಾಗದಷ್ಟು. ನಂಬುವವರು ಕೈ ತಟ್ಟಿ ಹೇಳಿ, ದೇವರು ನೋಡಿ ನಿನ್ನ ಬಡ ಸ್ಥಿತಿ ನೀಗುತ್ತೆ, ನಿನ್ನ ಸಾಲ ನೀಗುತ್ತೆ, ನಿನ್ನ ಕೊರತೆ ನೀಗುತ್ತೆ, ನೀ ಸಮೃದ್ಧಿ ಉಳ್ಳವನಾಗಿ, ನೀ ಸಮೃದ್ಧಿ ಉಳ್ಳವನಾಗಿ ಮಾಡುವಂತ ದೇವರು ಒಬ್ಬನಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಆರಾಧನೆ ಅಂದ್ರೆ ಕೊಡುವುದು ಕೂಡ ಒಂದು ಆರಾಧನೆ. ಆಮೇನ್. ಬೈಬಲ್ ಕರೆಕ್ಟ್ ಆಗಿ ನಾವು ಓದುವುದಾದ್ರೆ ನಾವು ಕೊಡೋದು ಕೂಡ ಒಂದು ಆರಾಧನೆ. ಅವಾಗ ಆರಾಧನೆ ಫುಲ್ ಆಗ್ಬೇಕಂದ್ರೆ ಕೊಡುವುದನ್ನ ಮರೆಯಬಾರದು. ಹಲ್ಲೆಲೂಯಾ. ಕೊಡುವುದು ಮರಿ.